Chikkamagaluru ಮತ್ತು ಉಡುಪಿ ಲೋಕ ಟಿಕೆಟ್ಗೆ ಪೈಪೋಟಿ ನಡೀತಾ ಇದೆ. ಕೇಂದ್ರ ಸಚಿವೆ ಮಾಜಿ ಸಚಿವರ ಮಧ್ಯೆ ಫೈಟ್ ಜೋರಾಗ್ತಾ ಇದೆ ಟಿಕೆಟ್ಗಾಗಿ. ಚಿಕ್ಕಮಗಳೂರು ಮತ್ತು ಉಡುಪಿ ಲೋಕ ಟಿಕೆಟ್ಗೆ ಪೈಪೋಟಿ ನಡೀತಾ ಇದೆ. ಕೇಂದ್ರ ಸಚಿವೆ ಮತ್ತು ಮಾಜಿ ಸಚಿವರ ಮಧ್ಯದಲ್ಲಿ ct ravi, pramod madhwaraj, shobha karandlaje ಅವರ ಮಧ್ಯದಲ್ಲಿ ಮೂರು ಜನ ನಾಯಕರು ಟಿಕೆಟ್ ಬೇಕು ಅಂತ ಲಾಬಿ ನಡೆಸ್ತಾ ಇದ್ದಾರೆ. ನಾನೇ ಅಭ್ಯರ್ಥಿ ಅಂತ shobha karandlaje ಹೇಳಿದ್ರು. ಮಧ್ವರಾಜ್ಗೆ ಟಿಕೆಟ್ ಕೊಡುವಂತೆ ಮೀನುಗಾರರು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರಕ್ಕಾಗಿ ನಾಯಕರ ರಣತಂತ್ರಗಳು ನಡೀತಾ ಇದೆ. ಮೂವರ ಮಧ್ಯೆ ಬಿಜೆಪಿಯ ಟಿಕೆಟ್ಗಾಗಿ ಲಾಬಿ. ಹೈಕಮಾಂಡ್ಗೆ ಈಗಿನಿಂದಾನೇ ಒತ್ತಡವನ್ನು ಹಾಕ್ತಾ ಇದ್ದಾರೆ ಎಲ್ಲ ನಾಯಕರು. ಅಲ್ಲಿನ ಸ್ಥಳೀಯ ಮೀನುಗಾರರ ಸಂಘ, ಸಮುದಾಯ pramod madhwaraj ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಒತ್ತಡವನ್ನ ಹೇರ್ತಾ ಇದ್ದಾರೆ ಬಿಜೆಪಿ ನಾಯಕರ ಮೇಲೆ. ಮತ್ತೊಂದು ಕಡೆ ಕೇಂದ್ರ ಸಚಿವೆ shobha karandlaje ನಾನೇ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ. ಮೂವರು ನಾಯಕರು ಕೇಂದ್ರ ನಾಯಕರ ಮೇಲೆ ಈಗಿಂದಾನೇ ಒತ್ತಡವನ್ನ ಹಾಕ್ತಾ ಇದ್ದಾರೆ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರಕ್ಕಾಗಿ.
ಎಸ್, ಕುತೂಹಲ ಮೂಡಿಸ್ತಾ ಇರುವಂತಹ ಮತ್ತೊಂದು ಕ್ಷೇತ್ರ ಇದು. shobha karandlaje ಸದ್ಯದಲ್ಲಿ ಅಲ್ಲಿ ಸಂಸ್ಥೆಯಾಗಿದ್ದಾರೆ, ಕೇಂದ್ರ ಸಚಿವೆಯಾಗಿದ್ದಾರೆ. ಮತ್ತೆ ಈ ಬಾರಿಯೂ ಕೂಡ ಅವರಿಗೆ ಟಿಕೆಟ್ ಸಿಗುತ್ತಾ? ಹಾಗಿದ್ರೆ ಇಲ್ಲದೆ ಹೋದಲ್ಲಿ ct ravi ಮತ್ತು pramod madhwaraj ಏನು ಫೈಟಿಂಗ್ ಇಳಿದಿದ್ದಾರೆ, ಇಬ್ಬರಲ್ಲಿ ಯಾರಿಗೆ ಕೊಡ್ತಾರೆ? ಬಿಜೆಪಿಯಿಂದ pramod madhwaraj ಅವರನ್ನ ಕಣಕ್ಕಿಳಿಸುವಂತಹ ತಂತ್ರಗಾರಿಕೆ ನಡೀತಾ ಇದೆ. ಪ್ರಮೋದ್ಗೆ ಟಿಕೆಟ್ ಕೊಡಬೇಕು ಅಂತ ಸಮುದಾಯಗಳ ಒತ್ತಡ ಕೇಳಿ ಬರ್ತಾ ಇದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮೀನುಗಾರರ ಮೂಲಕ ಈ ಮನವಿ ಬರ್ತಾ ಇರುವಂಥದ್ದು. ಸ್ಥಳೀಯ ಅಭ್ಯರ್ಥಿಗೆ ಅವಕಾಶ ಕೊಡಿ ಅಂತ ಸಮುದಾಯದವರು ಹೇಳ್ತಾ ಇದ್ದಾರೆ. ದೇಶದ ಮೀನುಗಾರರ ಸಮಸ್ಯೆಯ ಬಗ್ಗೆ ತಿಳಿದಿರುವಂತಹ ಏಕೈಕ ವ್ಯಕ್ತಿ pramod madhwaraj, ಹಾಗಾಗಿ ಅವರನ್ನೇ ಕಣಕ್ಕಿಳಿಸಬೇಕು ಅಂತ ಮೀನುಗಾರರಿಂದ ಲಾಬಿ ಜೋರಾಗಿದೆ. ಮೀನುಗಾರರ ಮೂಲಕ pramod madhwarajಗೆ ಟಿಕೆಟ್ ಅನ್ನುವಂತಹ ಒತ್ತಡವನ್ನ ಹೇರುವ ಪ್ರಯತ್ನಗಳಾಗ್ತಾ ಇದೆ.
ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮೀನುಗಾರರು ಮೂವತ್ತು ಪಂಗಡ ಬೇರೆ ಬೇರೆ ಪಂಗಡಗಳಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮ ಪ್ರಾಮುಖ್ಯ ಬೇಡ ಬೇಡಿಕೆ ಅಂತ ಹೇಳಿದರೆ, ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಮಾತ್ರ ಮೀನುಗಾರ ನೇತ ನೇತಾರರಾದ pramod madhwarajರಿಗೆ ಅವಕಾಶ ಇರುವುದು. ಅದೇ ಶೋಭಕ್ಕನಿಗೆ ಅವರು ರಾಜ್ಯ ಮಟ್ಟದ ನಾಯಕರಾಗಿದ್ದಾರೆ. ಮತ್ತು ರಾಜ್ಯದ ಯಾವುದೇ ಕ್ಷೇತ್ರದಲ್ಲಿ ಚುನಾ ಚುನಾವಣೆಗೆ ನಿಂತು ಗೆಲ್ಲುವಂಥ ಅವರ ಹತ್ರ ತಾಕತ್ತಿದೆ. ಮತ್ತು ಅವರದೇ ಆದ ಈ ಹಿಂದೆ ಸಹ ಅವರು ಬೆಂಗಳೂರಿನಲ್ಲಿ ಎಮ್ ಎಲ್ ಎ ಎಲೆಕ್ಷನ್ಗೆ ನಿಂತು ವಿ ವಿಜೇತರಾಗಿ ಸಚಿವರು ಸಹ ಆಗಿದ್ದಾರೆ. ಈವಾಗಲೂ ಅವರಿಗೆ ಮೈಸೂರು ಇರ್ಬೋದು, ತುಮಕೂರಿನಲ್ಲಿ ಅವರಿಗೆ ಬಹಳ ಒತ್ತಾಯ ಬರ್ತಾ ಉಂಟು. ಮಂಗಳೂರು ಅವರ ಸ್ವ ಸ್ವಕ್ಷೇತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.